Hi friends, Shantha star ಚಾನಲ್ಗೆ ಸ್ವಾಗತ. ನಾನು ಇವತ್ತು ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ನಮ್ಮ ಯಜಮಾನ್ರು ಅವರ ಊರಿರೋದು ಮದನಪಲ್ಲಿ ಮಧ್ಯದಲ್ಲಿ, ಮದನಪಲ್ಲಿಯ ಹತ್ತಿರ ಇರೋದು. ನೋಡಿ, ಬರೀ ಮಾವಿನ ಮರಗಳೇ ಇರೋದು, ತುಂಬಾ ಮಾವಿನ ಮರಗಳು. ಶ್ರೀ ಚಿಂತಾಮಣಿಯಿಂದ ಶುರು ಮಾಡಿದರೆ ಮಾವಿನ ತೋಪುಗಳು ಮದನಪಲ್ಲಿ ತನಕ ಬರೀ ಮಾವಿನ ತೋಟಗಳೇ ಇದೆ ಫ್ರೆಂಡ್ಸ್. ಎಲ್ಲರೂ ಕೂಡ ಮಾವಿನ ತೋಟಗಳೇ ಜಾಸ್ತಿ ಹಾಕಿರೋದು. ಎಲ್ಲಿ ನೋಡಿದರೂ ಅಷ್ಟೇ ಮಾವಿನ ತೋಟಗಳೇ. ಇಡೀ ಉದ್ದಕ್ಕೂ ನಾನು ವಿಡಿಯೋ ಮಾಡಿದರೂ ಕೂಡ ಬರೀ ಮಾವಿನ ತೋಟಗಳೇ ಇರುತ್ತೆ ಫ್ರೆಂಡ್ಸ್, ಅಷ್ಟು ಇರುತ್ತೆ. ಆದರೆ ನಾನು ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ತೋರಿಸ್ತಾ ಇದ್ದೀನಿ, ಮತ್ತು ಬೇರೆ ವಿಡಿಯೋ ಎಲ್ಲ ನಾನು ಶೇರ್ ಮಾಡ್ತಾಯಿದ್ದೀನಿ ಇದರಲ್ಲೇ. ನಮ್ಮ ಯಜಮಾನ್ರ ಕಡೆ ಅಂತಂದರೆ ನಮ್ಮ ಯಜಮಾನ್ರ ಅವ್ರ ಕುಟುಂಬದಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ. ನಮ್ಮ ಯಜಮಾನ್ರು ಎರಡನೇ ಅಣ್ಣನ ಹೆಂಡತಿ, ಅವರಿಗೆ ಕಾಲು ಏನೋ ಕಟ್ಟಾಗಿಬಿಟ್ಟು ಅವರು ಆ ನೋವಿಗೆ ತಡೆಯಲಾರದೆ ಪಾಪ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ಟಿದ್ದಾರೆ. ಈಗ ಅವ್ರನ್ನ ಮೊನ್ನೆ ಮಾಡೋಕ್ಕೆ ಅಂತ ಹೊರಟಿದ್ದೀವಿ. ಅವ್ರದ್ದು ಮೊನ್ನೆ ಮಾಡಿಬಿಟ್ಟು ಮೊನ್ನೆ ಆದಮೇಲೆ ಮತ್ತೆ ಮಾರನೇ ದಿವಸನೂ ಕೂಡ ನಾನು ಮೂರನೇ ದಿನ ಕೂಡ ಮತ್ತೆ ವೀಡಿಯೋನ ನಾನು ಶೇರ್ ಮಾಡಿದ್ದೀನಿ. ಇದರಲ್ಲೆಲ್ಲ ಕೂಡ ಮಣ್ಣು ಮಾಡೋದೆಲ್ಲ ತೋರಿಸಿಲ್ಲ, ಬಟ್ ಅವ್ರಿಗೆ ಹಾಲೆರೆಯೋದು ಎಲ್ಲನೂ ತೋರಿಸಿಲ್ಲ. ಬಟ್ ಎಲ್ಲ ನಮ್ಮ ರಿಲೇಷನಲ್ಲಿ ನಮ್ಮ ಅಣ್ಣ ಯಜಮಾನ್ರ ಅವರ ಅಣ್ಣಂದಿರ ಮಕ್ಕಳು, ಮೊಮ್ಮಕ್ಕಳು ಮತ್ತು ಎಲ್ಲರೂ ಬಂದಿದ್ದಾರೆ. ಅಂದರೆ ಅವರು ಬೇರೆ ಬೇರೆ ಇದ್ದರೂ ಕೂಡ ಅಷ್ಟು ಖುಷಿಯಾಗಿರ್ತಾರೆ ಫ್ರೆಂಡ್ಸ್, ಅಷ್ಟು ಜಾಲಿಯಾಗಿ ಅಷ್ಟು ಖುಷಿಯಾಗಿರ್ತಾರೆ ಎಲ್ಲರೂ ಒಟ್ಟಿಗೆ. ಒಬ್ರಿಗೊಬ್ಬರು ಎಷ್ಟು ಅನ್ಯೋನ್ಯತೆ ಇರ್ತಾರೆ ಅಂತಂದರೆ ಅಷ್ಟು ಅನ್ಯೋನ್ಯತೆ ಇರ್ತಾರೆ. ಊರಲ್ಲಿ ಅರ್ಧ ಜನ ಇದ್ದಾರೆ ಮತ್ತು ಸಿಟಿನಲ್ಲೇ ಅರ್ಧ ಜನ ಇದ್ದಾರೆ. ನೋಡಿ, ಇವರು ದೊಡ್ಡಣ್ಣನ ಮಗಳು, ಚಿಕ್ಕ ಮಗಳು. ನೋಡಿ, <laughs> ನೇರಳೆ ಹಣ್ಣು ಮರಗಳ ಸಮೇತ ಕಿತ್ಕೊಂಡು ಇಟ್ಕೊಂಡಿದ್ದಾರೆ ತಿನ್ನಕ್ಕೆ. <laughs> ಇದು ಹಾಲು ಇರದಂತಹ ಮೂರನೇ ದಿನ ಫ್ರೆಂಡ್ಸ್. ಶನಿವಾರ ಅವರು ಡೆತ್ ಆಗಿರೋದು, ಭಾನುವಾರ ಸೋಮವಾರ ಬಂದು ಇದು ಒಂಬತ್ತನೇ ತಾರೀಕು ನಾನು ಇದನ್ನು ವೀಡಿಯೋ ಮಾಡಿರೋದು, ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಇವಾಗ ವೀಡಿಯೋ ಮಾಡಿರೋದು. ನೋಡಿ, ನೇರಳೆ ಹಣ್ಣು ಎಲ್ಲರೂ ಕಿತ್ಕೊಂಡು ತಿಂತಾಯಿದ್ದಾರೆ. ನನಗೂ ಕೂಡ ಕಿತ್ಕೊಡ್ತಾರೆ ಎಲ್ಲ ಆ ಹುಡುಗರೆಲ್ಲ ಕೂಡ ಸೇರಿ. ನನಗೂ ಒಂದು ಕವರ್ಗೆ ಸ್ವಲ್ಪ ಕಿತ್ಕೊಟ್ಟಿದ್ದಾರೆ, ತಿನ್ನಿ ತಿನ್ನಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ನೋಡಿ, ಅಲ್ಲಿ ಇಟ್ಟಿದ್ದೀನಿ. ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ತಿನ್ನೋಣ ಬಿಡು ಆಮೇಲೆ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ನಾವು ಹೋದರೆ ನಿಜವಾಗ್ಲೂ ಎಷ್ಟು ಬೇಕಾದರೂ ಕಿತ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಇವಾಗ ಮಾವಿನ ಹಣ್ಣು ಬೆಲೆ ಕಡಿಮೆ ಆಗಿರೋದ್ರಿಂದ ಎಲ್ಲ ಬಿಟ್ಬಿಟ್ಟಿದ್ದಾರೆ. ಹಾಗೆ ನೋಡಿ, ಹಲಸಿನ ಹಣ್ಣು ಎಷ್ಟು ಬಿಟ್ಟಿದೆ ಅಂತಂದರೆ ಅಷ್ಟು ಬಿಟ್ಟಿದೆ. ದೊಡ್ಡ ಮರ ಅದು. ನಮ್ಮ ಯಜಮಾನ್ರ ಅವರು ದೊಡ್ಡಣ್ಣನ ದೊಡ್ಡಣ್ಣನ ಮಗನಿಗೂ ಹೋಗಿದೆ ಇದು ಮರ.
ದೊಡ್ಡಣ್ಣ ಅವರು ಅವ್ರಿಗೆ ಇದು ಹೋಗಿರೋದು ಈ ಮರ ಭಾಗಕ್ಕೆ. ಎಷ್ಟು ಹಣ್ಣುಗಳು ಬಿಟ್ಟಿದೆ ಅಂತಂದರೆ ಅಷ್ಟು ಹಣ್ಣುಗಳು ಬಿಟ್ಟಿದೆ. ಅವರ ಮಗ ನನಗೆ ಕಿತ್ಕೊಡ್ಬೇಕು ಅಂತ ಬರ್ತಾನೆ, ತಗೊಂಡೋಗಿ ಅಂತಂದ್ಬಿಟ್ಟು. ನೋಡಿ, ಅವರ ಮಗನ ಮಗ ಆ ಹುಡುಗ ಎಸ್ ಎಸ್ ಎಲ್ ಸಿ ಓದ್ತಾ ಇರೋದು. ದೊಡ್ಡಣ್ಣ ಎಲ್ಲರಿಗಿಂತ ದೊಡ್ಡವರು ಅವರು, ಅವರ ಮಗ ಅವರು ಎಸ್ ಎಲ್ ಸಿ ಓದ್ತಾ ಇದ್ದಾನೆ. ನೋಡಿ, ಅದು ಕಿತ್ಕೊಡು ಅಂತ ಹೇಳ್ದ, ಅದು ಚೆನ್ನಾಗಿಲ್ಲ ಅಂತ ಮತ್ತೆ ಸುಮ್ಮನಾದರು. ಮತ್ತೆ ಇನ್ನೊಂದು ನೋಡ್ತಾರೆ, ಇದು ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು. ನೋಡಿ, ಇವರೇ ಅವ್ರ ದೊಡ್ಡಣ್ಣನ ಮಗ. ವ್ಯವಸಾಯ ತುಂಬ ಮಾಡ್ತಾನೆ, ತುಂಬಾ ಅಂತಂದರೆ ವ್ಯವಸಾಯದಲ್ಲಿ ಫಸ್ಟು ಎ ಒನ್ ಅವನು. ನೋಡಿ, ಮಾವಿನ ತೋಟಗಳು ಮತ್ತು ಎಲ್ಲ ಮರಗಳು, ಗಿಡ ಮರಗಳೆಲ್ಲ ಬೆಳೆಸಿದ್ದಾನೆ, ಮತ್ತು ಟೊಮೆಟೊ ಎಲ್ಲ ಹಾಕಿದ್ದಾನೆ. ತುಂಬಾ ವ್ಯವಸಾಯ ಮಾಡ್ತಾನೆ, ಬೋರ್ ಹಾಕಿಸ್ಕೊಂಡು. ನೋಡಿ, ಅದು ಕಿತ್ಕೊಡ್ಲಾ, ಚೆನ್ನಾಗೈತಾ ಅಂತ ಯಾರನ್ನ ಕೇಳ್ತಾ ಇದ್ದಾನೆ. ಅವ್ರು ಬೇಡ, ಅದು ಚೆನ್ನಾಗಿಲ್ಲ, ಇನ್ನು ಎಳೆದು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮರದಲ್ಲಿ ಇನ್ಯಾವುದಾದ್ರೂ ಕಿತ್ಕೊಡು ಅಂತಂದ್ಬಿಟ್ಟು ಅವ್ರ ಮಗನ್ನ ಹತ್ತಿಸ್ತಾ ಇದ್ದಾರೆ ಮರಕ್ಕೆ. ಅವನು ಹೋಗಿ ದಪ್ಪಕ್ಕಿರೋದು ಒಂದು ಹಳಸಿನಕಾಯಿನ ಕೀಳ್ತಾನೆ. ನೋಡಿ, ಅಲ್ಲಿ ಹಳಸಿನಕಾಯಿ ದೊಡ್ಡದಾಗಿದೆಯಲ್ಲ, ಅದನ್ನು ಕೀಳ್ತಾನೆ. ಅದನ್ನು ನಾವು ಊರಿಗೆ ತಗೊಂಡು ಬರ್ತೀವಿ. ಅದನ್ನು ಕೀಳ್ತಾನೆ. ನೋಡಿ, ಎಷ್ಟು ಹಳಸಿನ ಹಣ್ಣು ಇದೆಯಂತ ಮರಗಳು ಮರದಲ್ಲಿ ಅಷ್ಟು ಬಿಟ್ಟಿದೆ. ಒಂದು ಬಂಡಿಗಾಗುತ್ತೆ ಹಳಸಿನಕಾಯಿ, ಅಷ್ಟು ಬಿಟ್ಟಿದೆ. ದೊಡ್ಡದು ಮರ, ತುಂಬಾ ಬಿಟ್ಟಿದೆ ಫ್ರೆಂಡ್ಸ್. ನೋಡಿ, ನೆಂಟರುಗಳೆಲ್ಲ ಬಂದಿದ್ದಾರೆ. ಅವ್ರದ್ದು ನಮ್ಮ ದೊ ದೊ ಎರಡನೇ ಭಾವನ ಹೆಂಡತಿ ತೀರ್ಕೊಂಡಾಗ ಮೂರನೇ ದಿನದಲ್ಲಿ ಹಾಲೆರೆಯಕ್ಕೆ ಬಂದಿರೋರು ಎಲ್ಲ ನೆಂಟರು. ಆವಾಗ ಮಾವಿನ ತೋಟದ ಹತ್ರ ಎಲ್ಲರೂ ಹೋಗಿ ಮಾವಿನ ಹಣ್ಣು ಕಾಯಿಗಳೆಲ್ಲ ಹಣ್ಣುಗಳೆಲ್ಲ ಕಿತ್ಕೊಂಡು ತಿಂತಾರೆ ಎಲ್ಲ ನಮ್ಮ ರಿಲೇಷನಲ್ಲಿ. ಅಲ್ಲಿ ತುಂಬ ಹೊತ್ತು ಕೂತಿರ್ತಾರೆ. ದೊಡ್ಡವರೆಲ್ಲ ಶಾಸ್ತ್ರಗಳು ಅದು ಇದು ಮಾಡ್ಕೊಳ್ತಾ ಇರ್ತಾರೆ. ಇನ್ನು ಇರೋ ಬರೋರೆಲ್ಲನೂ ಸುಮ್ಮನೆ ಯಾಕಿರಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಮಾವಿನಕಾಯಿಗಳು ಕಿತ್ಕೊಂಡು ತಿನ್ನೋದು ಎಲ್ಲ ಮಾಡ್ತಾರೆ. ನೋಡಿ, ಇವರು ನಮ್ಮ ದೊಡ್ಡ ಭಾವನ ಮಗ ಅವರು, ಒಬ್ಬರೇ ಮಗ ಅವರು. ಅದೇ ಹಳಸಿನಕಾಯಿ ಕೀಳಕ್ಕೆ ಬಂದಿದ್ರಲ್ಲ, ಅವರು ಸಾಕಿರುವಂಥ ಬೆಕ್ಕುಗಳು ನೋಡಿ, ಒಂದು ನಾಲ್ಕೈದು ಬೆಕ್ಕುಗಳೈತೆ. ಅವ್ರ ಮನೆ ಮುಂದ್ಗಡೆನೇ ಇರ್ತವೆ. ಹೊಸಬ್ರು ಅಂತನ್ನಲ್ಲ, ಯಾರು ಅಂತನ್ನಲ್ಲ. ನೋಡಿ, ನನ್ನ ಹತ್ರನೇ ಬನ್ ಬಾ ಅಂತ ಕರೆದ್ರೆ ಎಲ್ಲ ಬರ್ತವೆ ನನ್ನ ಹತ್ರನೇ. ಏನು ಕಚ್ಚೋದಿಲ್ಲ. ಎಷ್ಟು ಚೆನ್ನಾಗಿ ಬರ್ತವೆ ಅಂತಂದರೆ ಅಷ್ಟು ಚೆನ್ನಾಗಿ ಬರ್ತವೆ. ನೋಡಿ, ನನ್ನ ಹತ್ರ ಬಂತು. ನೋಡಿ, ಎಲ್ಲ ಬರ್ತವೆ ಬಾ ಅಂತ ಕರೆದ್ರೆ. ಏ ಮುಟ್ಟಿದ್ರು ಏನು ಮಾಡಲ್ಲ, ಎಷ್ಟು ಚೆನ್ನಾಗಿರ್ತವೆ. ತುಂಬಾ ಸಾಕಿದ್ದಾರೆ ಇವರು. ಒಂದು ನಾಲ್ಕು ಬೆಕ್ಕು, ನಾಲ್ಕೈದು ಬೆಕ್ಕು ಸಾಕಿದರೆ ಒಂದು ನಾಲ್ಕು ನಾಯಿಗಳೈತೆ ಅವ್ರ ಮನೆಯಲ್ಲಿ. ಅವು ನಾಯಿಗಳಂತೂ ತುಂಬ ಚುರುಕಾಗಿವೆ ಫ್ರೆಂಡ್ಸ್. ಯಾರನ್ನೂ ಹತ್ರ ಸೇರಿಸಲ್ಲ ಬೇರೆಯವ್ರನ್ನ. ಹೊಸಬ್ರು ಬಂದರೆ ಹಿಂದೆನೇ ಓಡಿಸ್ಕೊಂಡು ಹೋಗ್ತವೆ. ಅಷ್ಟು ಚೆನ್ನಾಗಿ ಇದ್ದಾವೆ ನಾಯಿಗಳು ಕೂಡ. ತುಂಬಾ ನಾಯಿಗಳು ಅಷ್ಟೇ, ಮತ್ತು ಬೆಕ್ಕುಗಳು ಏನು ಕಚ್ಚೋದಿಲ್ಲ ಅಂಥದ್ದಿಲ್ಲ.
ತುಂಬಾ ನಾಯಿಗಳು, ತುಂಬಾ ಬೆಕ್ಕುಗಳು ಸಾಕ್ಕೊಂಡು ಎಷ್ಟು ಅವರು ಎಷ್ಟು ಅಡುಗೆ ಮಾಡಾಕ್ತಾರೆ ಅಂತಂದರೆ ಅಷ್ಟು ಅಡುಗೆ ಮಾಡಾಕ್ತಾರೆ ಫ್ರೆಂಡ್ಸ್ ಆ ನಾಯಿಗಳಿಗೂ ಮತ್ತು ಬೆಕ್ಕುಗಳಿಗೆ. ಬೆಕ್ಕುಗಳು ಹಸುಗಳು ಸಾಕಿದರೆ, ಸೀಮೆ ಹಸುಗಳು, ಅವು ಹಾಲು ಕರಿಯೋಷ್ಟು ಟೈಮ್ಗೆ ಸರಿಯಾಗಿ ಹೋಗ್ಬಿಡ್ತವೆ ಹಾಲು ಕುಡಿಯೋಕ್ಕೆ. ಒಂದು ಬೌಲಲ್ಲಿ ಎಲ್ಲದಕ್ಕೂ ಹಾಕ್ತಾರೆ, ಹಸಿ ಹಾಲೇ ಹಂಗೆ ಕುಡಿದು ಬಿಡ್ತವೆ ನೋಡಿ. ಮತ್ತು ಹಾಲು ಎರಿಯೋಕ್ಕೆ ಅಂತ ಬಂದವು ಬಾವಿ ಹತ್ರ. ಬಂದಾಗ ಎಲ್ಲ ಹಾಲು ಎರೆದ್ಬಿಟ್ಟು ಅವ್ರಿಗೆ ಮತ್ತು ಎಲ್ಲ ಹಣ್ಣಾಗಿರುವಂತಹ ಮಾವಿನ ಹಣ್ಣುಗಳು ಎಲ್ಲರೂ ಕೂಡ ಕಿತ್ಕೊಂಡು ಕಿತ್ಕೊಂಡು ಹಾಗೇ ತಿಂತಾರೆ ಫ್ರೆಂಡ್ಸ್ ಎಲ್ಲರೂ ಕೂಡ. ಎಷ್ಟು ಖುಷಿಯಿಂದ ನೋಡಿ ಎಲ್ಲ ಕಚ್ಕೊಂಡು ಹಂಗೆ ಬಾಯಿಗೆ ಕಚ್ಕೊಂಡು ತಿಂತಾರದು ಹಣ್ಣಾಗಿರ್ಬೋದು. ಹಾಗೆ ಬಿಟ್ಬಿಟ್ಟಿದ್ದಾರೆ ಮರಗಳು, ರೇಟ್ ಕಡಿಮೆ ಅಂತ ಅಂದ್ಬಿಟ್ಟು ಯಾರೂ ತಗೊಂಡು ಹೋಗ್ತಾ ಇಲ್ಲ ಕಿತ್ಕೊಂಡು ತಗೊಂಡಿರೋರು. ಈಗ ಹಣ್ಣುಗಳೆಲ್ಲ ಎಲ್ಲ ಅಲ್ಲಿ ಬಾವಿ ಹತ್ರ ಹೋದವರೆಲ್ಲ ಒಂದೊಂದು ಹಣ್ಣು ಕಿತ್ಕೊಳ್ಳೋದು, ಹಾಗೆ ತಿಂದ್ಬಿಡೋದು, ಆ ಥರ ಮಾಡ್ತಾಯಿದ್ದಾರೆ. ನಾವು ಕೂಡ ಒಂದು ಮೂಟೆಗೆ ಕಿತ್ಕೊಂಡು ಬಂದಿದ್ದೀವಿ. ಎರಡು ಸಲ ಕಿತ್ಕೊಂಡು ಬಂದಿದ್ದೀವಿ. ಒಂದು ಸಲ ಮುಂಚೆನೇ ಹೋಗಿ ಒಂದು ಹತ್ತು ದಿನಕ್ಕೆ ಮುಂಚೆ ಹೋಗಿ ಒಂದು ಮೂಟೆ ಕಿತ್ಕೊಂಡು ಬಂದಿದ್ದು. ಈಗ ಇವತ್ತು ಕೂಡ ಒಂದು ಮೂಟೆ ಕಿತ್ತು ಒಂದು ಕಡೆ ಹಾಕಿದ್ದೀವಿ, ಅದನ್ನು ತಗೊಂಡು ಬರ್ತೀವಿ. ತುಂಬಾ ಮಾವಿನ ಹಣ್ಣುಗಳು ನೋಡಿ ಫ್ರೆಂಡ್ಸ್, ಎಷ್ಟು ಖುಷಿ ಅಂತಂದರೆ ಖುಷಿ ಅವ್ರಿಗೆ ತಿನ್ನೋಕ್ಕೆ, ಅಷ್ಟು ಖುಷಿಯಾಗಿ ಕಚ್ಕೊಂಡು ತಿಂದ್ಕೊಂಡು ತಿಂದ್ಕೊಂಡು ವೀಡಿಯೋ ಕಡೆ ನೋಡೋದು ನೋಡಿ, ಅವ್ರ ಕಡೆ ನೋಡಿ ನಾನು ಒಂದು ಕಿತ್ಕೊಂಡು ತಿನ್ನಬೇಕು ಅನಿಸ್ತು, ನಾನು ಹೋಗಿ ಕಿತ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಮೆತ್ತಗಾಗ್ಬಿಟ್ಟಿದೆ ಫ್ರೆಂಡ್ಸ್ ಎಲ್ಲನೂ ಕೂಡ ಹಣ್ಣುಗಳು, ಎಲ್ಲರೂ ಹಾಗೆ ಕಿತ್ಕೊಂಡು ತಿಂತಾರೆ. ತುಂಬಾ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ಆ ಮೇಲ್ಗಡೆ ರಸ ತೆಗೆದ್ಬಿಟ್ಟು ಅದು ಒರೆಸ್ಬಿಟ್ಟು ನೋಡಿ ಎಷ್ಟು ಖುಷಿ ಅಂತಂದರೆ ಖುಷಿ ಅವ್ರಿಗೆ. ನಾನು ವೀಡಿಯೋ ಮಾಡ್ತಾ ಇರೋದು ನೋಡಿ ಅಷ್ಟು ಖುಷಿ ನೋಡಿ. ಒಬ್ರಿಗೊಬ್ರು ತಿನ್ಸ್ಕೊಳ್ಳೋದು ನೋಡಿ, ಎಲ್ಲರೂ ಅಷ್ಟು ಚೆನ್ನಾಗಿರ್ತಾರೆ ಫ್ರೆಂಡ್ಸ್. ಕೂಡು ಕುಟುಂಬದ ಥರ ಅಷ್ಟು ಚೆನ್ನಾಗಿರ್ತಾರೆ. ಬೇರೆ ಬೇರೆ ಆಗಿದ್ದರೂ ಕೂಡ ಅಷ್ಟು ಚೆನ್ನಾಗಿರ್ತಾರೆ ಫ್ರೆಂಡ್ಸ್. ಎಲ್ಲರೂ ಹೊಂದಾಣಿಕೆಯಿಂದ ಇರ್ತಾರೆ ಎಲ್ಲರೂ ಕೂಡ, ಹೆಣ್ಮಕ್ಳು, ಸೊಸೆದರು ಎಲ್ಲರೂ ಕೂಡ, ಮ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕೂಡ ನೋಡಿ. ಅವರು ಎತ್ಕೊಂಡು ಬಂದು ಕೊಡ್ತಾ ಇದ್ದಾರೆ ನನಗೆ, ತಿನ್ನು ತಿನ್ನು ಅಂತ. ನನಗೆ ಬೇಡ ಅನ್ನಿಸ್ತು, ತುಂಬ ತಿನ್ನೋಕ್ಕೆ ಬೇಡ ಅನಿಸುತ್ತೆ. ಅವ್ರಿಗೆ ರೂಢಿ ಆಗ್ಬಿಟ್ಟಿದೆ, ತುಂಬಾ ತಿಂದುಬಿಡ್ತಾರೆ ಅವರು, ಹಾಗೆ ಕಿತ್ಕೊಂಡು ಹಾಗೆ ತಿಂದುಬಿಡ್ತಾರೆ. ಎಲ್ಲರೂ ಅಷ್ಟು ಖುಷಿಯಿಂದ ಇರ್ತಾರೆ ಫ್ರೆಂಡ್ಸ್ ಎಲ್ಲರೂ ಕೂಡ ನೋಡಿ. ಎಲ್ಲರೂ ತಿನ್ನೋರಿದೆ ಹಣ್ಣುಗಳು, ಎಲ್ಲಂದರೆ ಅಲ್ಲಿ ನಿಂತ್ಕೊಂಡು ಅಷ್ಟು ಚೆನ್ನಾಗಿ ತಿಂತಾರೆ ಎಲ್ಲ. ಒಬ್ರಿಗೊಬ್ರು ತಿನ್ಸ್ಕೊಳ್ಳೋದೇನು ಅಷ್ಟು ಖುಷಿಯಿಂದ ಅಷ್ಟು ಸಂಭ್ರಮದಲ್ಲಿ ಇರ್ತಾರೆ ನೋಡಿ. ನೋಡಿ ಎಲ್ಲ ತಿಂದ್ಕೊಂಡು ಬರ್ತಾ ಇರೋದು ನೋಡಿ, ಅವ್ರ ಗಂಡಸ್ರಿಗೆ ತಿನ್ನಿಸ್ತಾ ಇರೋದು ಅವಳೇ ಅಮ್ಮ.
ಅದು ನಮ್ಮ ಚಿಕ್ಕ ಲಾಸ್ಟ್ ಎರಡನೇ ಮೂರು ನಾಲ್ಕನೇ ಭಾವನ ಸೊಸೆ ಅವರು, ಬ ಸೊಸೆ ಮತ್ತು ಮಗ ಗಾಡಿ ಮೇಲೆ ಕೂತಿರೋದು, ಅವರು ತಿನ್ನಿಸ್ತಾ ಇರೋದು. ಹೀಗೆ ಎಲ್ಲ ಎಂಜಾಯ್ ಮಾಡಿದರು. ನಾವು ಕೂಡ ಅವ್ರ ಜೊತೆ ತುಂಬ ಎಂಜಾಯ್ ಮಾಡಿದ್ದು ಫ್ರೆಂಡ್ಸ್, ತುಂಬಾ ಎಂಜಾಯ್ ಆಗಿತ್ತು. ನೋಡಿ ಅವರು ಕೂಡ ತಿಂದ್ಕೊಂಡು ಬರ್ತಾ ಇದ್ದಾರೆ, ಅವ್ರ ನಾಲ್ಕನೇ ಭಾವನ ಮಗ. Thank you friends ಎಲ್ಲರಿಗೂ.